ಊಟ ಹೊಲ್ದಕ್ಕ ಬಂದಿಲ್ಲ ನೀನ್, ನಿನ್ನೆ ನಾಟಕ ಹೋಗಿದ್ದಿ, ನಾನು ಬಂದಿಲ್ಲ. ಎಲ್ಲ ಟವಲ್ ಗಿವಲ್ ಇಲ್ಲೇ ಒಕ್ಕಟ್ಟು ಹೋಗೀನಿ. ಈ ಟವಲ್ ಇಲ್ಲೇ ಐತೆ. ಒಣಗ್ಯಾವ ಏನ್ ಮಾಡ್ಯಾವ, ಆರ್ಬೇಕು ಇವು. ಅರೆ ಇಲ್ಲ ಅಂತ ನೋಡಕ ಪುಟ್ಟಿ ತಗೊಂಡೆಲ್ಲ. ಅದಕ್ಕಂದ್ರೆ ಹೊಲ್ದಾಗ ಅಡ್ಡಾಡ್ರಪ್ಪ, ಸ್ವಲ್ಪ ಹೊಲ್ದಾಗ ದುಡ್ರಿ ಅನ್ನೋದು. ಬರೇ ನಾಟಕ ಸಿನಿಮಾ ಅಂತಂದ್ ಅಡ್ಡಾಡ್ತೀರಿ ನೀವು. ಹಾ, ಬರ್ತಡಪ್ಪ ಬಂದಾಗ ಏನು ಏನಂತ ಕೇಳಮ್ಮ.
ಪ್ರಶಾಂತ, ಉಮೇಶ,
ಹಾಪ ಬಂದ್ವಿ.
ಪ್ರಶಾಂತ, ಪ್ರಶಾಂತ,
ಹಾ ಹಾ
ಏನು ತೊಗರಿ ಅದು ಸ್ವಚ್ಛ ಐತಿ, ಇದು ಸ್ವಚ್ಛ ಇಲ್ಲ, ಕಡ್ಡಿ ಕಸ ಐತಿ.
ಇಲ್ಲಪ್ಪ, ಅದು ತೂರ ಮುಂದ ಗಾ ಇಲ್ಲಪ್ಪ, ತೂರ ಮುಂದ ಗಾಳಿ ಬಿಟ್ಟಿತ್ತಪ್ಪ, ಅದು ಅವಾಗ ತೂರಿದ್ವಿ. ಇದನ್ನ ಮತ್ತೆ ಒಬ್ಬನಾಗಿನಲ್ಲ, ಇದನ್ನ ಸ್ವಲ್ಪ ಗಾಳಿ ಇದ್ದಿಲ್ಲ, ಅದಕ್ಕಂದೆಲ್ಲ ಈಗ ಹಂಗ ಬಿಟ್ಟಿವಿ.
ಈಗ ತೂರಿದ್ರೆ ಮರ್ಯಾದೆ, ಮೊದಲೇ ರೇಟ್ ಕಡಿಮೆ ಐತಿ, ಹತ್ತು ಸಾವಿರದ ಐದು ಸಾವಿರ ಆಗ್ಬಿಟ್ಟೈತಿ.
ಹ್ಮ್ ಹ್ಮ್ ಹ್ಮ್
ಈಗ ಹಿಂಗೆ ತಗೊಂಬಿಟ್ರೆ ನೀವು ಬಜಾರ್ನಾಗ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ಕೇಳ್ತಾರ.
ಹ್ಮ್ ಎಲ್ಲ ತೂರ್ದಿತ್ತ ಬಂದನಲ್ಲ, ಆತ್ ನಿನ್ನೆ ಇದ್ದಿಲ್ಲ.
ಅದಕ್ಕೆ ತೂರಿ
ಕೂಡಿ ಇದು ಮಾಡ್ತೀನಿ. ಏನ ಹೇಳ್ತಾನಪ್ಪ ಈತ, ಏನೋ ಒಂದು ಕೆಲಸ ಮಾಡ್ತಾನ ಅನ್ನಕತ್ತಾನಪ್ಪ. ಈಗ ಸರ್ಕಾರಿ ನೌಕರಿ ಏನೋ ಮಾಡ್ತಾನ ಅನ್ನಕತ್ತಾನ ಈಗ. ಮತ್ತೆ ಅದಕ್ಕ ಬಂದ ಕೇಳ್ತಾನಪ್ಪ.
ಸರ್ಕಾರಿ ನೌಕರಿ ಮಾಡ್ತಾನಂತ?
ಹಾ, ಸರ್ಕಾರಿ ನೌಕರಿ ಮಾಡ್ತಾನಂತ ಈಗ ಸಾಕಾಯ್ತಂತ, ಹೊಲದ ಬ್ಯಾಡ ಅಂತಾನ. ಹ್ಮ್.
ಏನಮ್ಮ ಸರ್ಕಾರಿ ನೌಕರಿ ಮಾಡ್ತಾ? ನಾವು ರೈತರು, ನಾವು ಭೂಮಿನ ಮಣ್ಣು ನಂಬ್ಕೊಂಡು ಬೆಳೋರು ನಾವು. ನೀನ್ ಎಂತ ಸರ್ಕಾರಿ ನೌಕರಿ ಮಾಡಿದ್ರು ಒಂದ್ ಲಕ್ಷ ರೂಪಾಯಿ ತಗೊಂಡ್ರು ಸಮೇತ ನೀನ್ ದುಡಿಯೋದು ತಿನ್ನೋದು ಅನ್ನನೇ. ಅನ್ನ ಕೊಡೋದು ಯಾರು? ರೈತರು ನಾವು.
ಹೌದು.
ಅಲ್ಲ ಪ್ರಶಾಂತ, ತಮ್ಗೆ ನೀನ್ ತಿಳಿ ಹೇಳ್ಬೇಕ, ನನಗೆ ಬಂದು ಹೇಳ್ಬೇಕ. ಈ ವಿಷಯ ನನ್ನವರಿಗೆ ಬರಬಾರ್ದು, ಏನಿದ್ರೆ ಅಲ್ಲೇ ಇರ್ಬೇಕು, ಯಾಕಂದ್ರೆ ನಾವು ರೈತರು.
ನಾನು ಹೇಳ್ದೆ, ನಾನು ಅದಕ್ಕಂದಲೇ ನೀನ್ ಇದು ಮಾಡಂತ.
ನಾನು ಒಪ್ಪಂಗಿಲ್ಲ ಪ್ರಶಾಂತ. ಉಮೇಶ್, ಸರ್ಕಾರಿ ನೌಕರಿ ಬರ್ಬೇಕು ಯಾವಾಗ, ನೀನ್ ದುಡಿಬೇಕು ಯಾವಾಗ, ಆ ಗೌರವದ ಸಾಲ ತೀರಿಸ್ಬೇಕು ಯಾವಾಗ? ಉಮೇಶ್, ನಾಳೆಯಿಂದ ನಿನ್ನ ಪ್ಯಾಂಟು ಶರ್ಟ್ ಎರಡು ಬಿಚ್ಚಿ ಲುಂಗಿ ಹಾಕೊಂಡ್ಬರ್ಬೇಕು. ನಮ್ಮಂಗ ಬಂದು ರೈತ ಆಗಿ ಗ- ಗದ್ದೆ ದುಡಿಬೇಕು.
ಬೇಷ್ ಹೇಳಿದ್ರು ಬಿಡಿಯಪ್ಪ, ಒಂದ್ ಒಳ್ಳೆ ಮಾತು ಹೇಳಿದ್ರಿ. ಆತದ ತಿಳುವಳಿಕೆ ಬರ್ಲಿ ಈಗ ಇಷ್ಟಲ್ಲಿದ್ದ ಆತಂದ.
ಧರ್ಮಣ್ಣ, ಧರ್ಮಣ್ಣ, ಏನ್ ನಮ್ ದುಡ್ಡಿನ ವ್ಯವಸ್ಥೆ? ನೀವು ಹದಿನೈದು ದಿವಸ ಆಯ್ತು, ಇಲ್ಲಿವರೆಗೆ ನಮ್ ದುಡ್ಡಿನ ವ್ಯವಸ್ಥೆ ಮಾಡ್ಲಿಲ್ಲ. ಏ ನಾವು ಮನುಷ್ಯರು ಬಂದಿದ್ದು ಕಣ್ಣು ಕಾಣ್ತಾ ಇಲ್ಲ ನಿಮಗೆ.
ಮಾಡಮ್ ಗೌಡ್ರ, ಕೊಡ್ತೀವ್ರಿ ತಡ್ರಿ ಗೌಡ್ರ, ಹಂಗ್ಯಾಕ್ ಮಾಡ್ತೀರಿ ಗೌಡ್ರ? ಮೊನ್ನೆ ಹೇಳಿವಲ್ರಿ, ಮೊನ್ನೆ ಮಾತಾಡಿರಲ್ಲ ಮನಿಗ್ ಬಂದಾಗ.
ಎಷ್ಟ್ ಸರಿ ಆಯ್ತು ಹೇಳಕ? ಬಂದಾಗ ಒಮ್ಮೆ ಇದನ್ನೇ ಹೇಳ್ತಿರಲ್ಲ ಕತಿ.
ಗೌಡ್ರ, ಇಲ್ಲೇ ರೇಟ್ ಇಲ್ಲ ಏನಿಲ್ಲ ಅಪ್ಪರ, ಅದಕ್ಕ ನಾವು ಇಬ್ರು ಮೂವರು ಬಂದು ಹಂಗ ಕಷ್ಟ ಪಡಕತ್ತೀವಿ ಏನ್ರಿ. ಇನ್ನ ನೋಡ್ರಿ, ಅಲ್ಲಿ ತೂರಿಲ್ಲ, ಅಲ್ಲಿ ಕಂಡ್ರಿ ಹಂಗದವ, ಇಲ್ಲಿ ಹಂಗದವ. ಸ್ವಲ್ಪ ತಡಕರಿ ಒಂದ್ ಸ್ವಲ್ಪ, ಹಂಗ್ಯಾಕ್ ಮಾಡ್ತೀರಿ ಗೌಡ್ರ? ಏನ್ರಿ?
ಏನೋ ಪ್ರಶಾಂತ, ನೀವು ರೇಟ್ ಬರ್ಲಂತ ನಾವು ರೊಕ್ಕ ಕೊಟ್ಟಿವೇನು?
ಹಾ,
ರೇಟ್ ಬಂದ್ಮೇಲೆ ಮಾರಿ ನಮ್ಗೆ ದುಡ್ಡು ಕೊಡ್ಬೇಕಂತ ಮಾಡ್ರಿ ಏನು? ನಮ್ ದುಡ್ಡು ವ್ಯವಸ್ಥೆ ನೀವು ಮಾಡ್ಬೇಕು, ಇಲ್ಲ ಕಡೆ ನಡೆಯೋದಿಲ್ಲ.
ಗೌಡ್ರೆ ಗೌಡ್ರೆ ಗೌಡ್ರೆ, ಹುಡ್ರು ರಾತ್ರಿ ಹಗಲು ಕಷ್ಟ ಪಡಕತ್ತಾರ. ನಿಮ್ ಸಾಲ ತೀರ್ಸೋ ಸಲುವಾಗೆ ನಾವು ಕಷ್ಟ ಪಡಕತ್ತೀವಿ. ನಿಮ್ಮೆದ್ರಿಗೆ ಐತಲ್ಲ ತೊಗರಿ ಐತೆ, ಈ ಇವತ್ತು ನಾಳೆ ನಾವು ಮಾರ್ಕೆಟ್ಗೆ ಇಟ್ಬಿಟ್ಟು ನಿಮ್ಮ ಸಾಲವನ್ನು ತೀರಿಸ್ತೀವಿ.
ಧರ್ಮಣ್ಣ, ನೀ ಒಳ್ಳೆ ಮನುಷ್ಯ ಕಣ, ನನಗೆ ಗೊತ್ತೈತೆ. ಆದ್ರ ಹದಿನೈದು ದಿನ ಹದಿನೈದು ದಿನ ಅಂತಂದು ಹದಿನೈದು ದಿನ ಆಗೋಯ್ತು. ಮ್ಯಾಗ ರಾಶಿ ನೋಡ್ರಿ ಐತೆ, ಇಲ್ಲ ನಂಗಿಲ್ಲ. ಆದ್ರೆ ಅದು ಮಾರೋದು ಯಾವಾಗ, ನಿಮ್ಗೆ ಕೊಡೋದು ಯಾವಾಗ, ನಮ್ಮ ಮನೆಗೆ ರೊಕ್ಕ ಯಾವಾಗ ಬರ್ಬೇಕು?
ಇದು ನಮಗೂನು ಅನುಮಾನ ಬರಕತೈತಿ, ರೊಕ್ಕ ಕೊಡ್ತಾರೋ ಇಲ್ಲೋ, ಯಾಡ್ರಕ್ ಒಂದ್ ತೀರ್ಮಾನ ಆಗ್ಲೇಬೇಕೀಗ.
ಅದೇ ಹಂಗ ಅನುಮಾನ ಬರ್ತೀರಿ ನಿಮ್ಗ? ನಾವೇನ್ ಈ ಕಳು ಮಾಡಕತ್ತೀವನ್ರಿ? ಅನುಮಾನ ಎದಕ್ ಬರ್ತದ ನಿಮ್ಗ? ಕೊಡ್ತೀವಿ ತಡ್ರಿ, ಮಾಲ್ ಇಲ್ಲಿ ಐತಿ, ಎಲ್ಲ ರಾಶಿ ಅದಾವ. ನಾವು ರೈತರು ನಾವು, ನೀವು ಹಂಗ ಬಾಕಿ ಕೇಳ, ಬಾಕಿ ಕೊಡ ಮುಂದೆ ಹಂಗ ಸೊಲ್ಯೂಷನ್ ಕೊಟ್ಟಿರ್ತೀರಿ ನೀವು, ಹಂಗ ಸೊಲ್ಯೂಷನ್ ಇಸ್ಕೋಬೇಕ್ರಿ ಗೌಡ್ರ ನೀವು.
ಏ ಪ್ರಶಾಂತ, ಈ ಮಾತು ಇಸ್ಕನಾಗಿರ್ಬೇಕ.
ಹಾ
ಎಷ್ಟ್ ಸರಿ ಕೇಳ, ತಳಗ್ ಬಿದ್ದು ಇಸ್ಕೊಂಡು ಮ್ಯಾಗ ಮಾತಾಡ್ತೇನೆ.
ಗೌಡ್ರ, ನಾವ್ ಕೊಡಾಗನ ಅದ ಮಾತಿರ್ತ. ಗೌಡ್ರ ಅದ ಈಗ ನೀವು ಹೇಳ್ತೀವಲ್ಲ ದೊಡ್ಡ ಗೌಡ್ರ ತಕ್ ನಾವ್ ಏನಂದ್ವಿ, ನಮ್ಮ ಟೈಮ್ ಬರ್ಲಿ ಸರ ನಾವ್ ಕೊಡ್ತೀವಿ ಗೌಡ್ರ ಅಂತ ಹೇಳಿ ಬಂದೀವಿ. ನಮ್ ಟೈಮ್ ತಡ್ಕೋಬೇಕ್ರಿ ಗೌಡ್ರ ನೀವು. ನಾವೇನ್ ಹಂಗ ಕುಂತೀವೇನ್ರಿ?
ಇದು
ನಾವು ರೈತರು, ನಾವು ಹೊಲ ಉತ್ತಿ ಬೆಳೆದ ಮೇಲೆ ನಾವು ರೊಕ್ಕ ಸಿಗೋದ್ ನಮ್ ಕೈಯಾಗ. ನೀವೇನ್ರಿ ಅಲ್ಲಿ ಇಲ್ಲಿ ಬಡ್ಡಿ ಸಾಲ ಕೊಟ್ಟಿರ್ತೀರಿ, ಹಂಗ ಹಾ ತರ್ರಪ್ಪ ತರ್ರಪ್ಪ ಕಿತ್ರಪ್ಪ ಇಲ್ಲಿಕಪ್ಪ ನೋಡ್ರಪ್ಪ ನಾವು ಜಪ್ತಿ ಮಾಡ್ತೀವಿ ಅಂತೀರಿ. ನಮ್ಗ ಹಂಗಿಲ್ರಿ ಗೌಡ್ರೆ.
ಇದು ಹೆಂಗ ಆಗತ್ತಂದ್ರ ಸಾಲ ಕೊಂಬುವಾಗ ಹಾಲು ಬಾಣ ಉಂಡಂಗ, ಕೊಡುವಾಗ ಸಾಲದವ್ರು ಬಂದು ದುಡ್ಡು ಕೇಳುವಾಗ ಕೀಲಿಗೆ ಬಡ್ದಂಗ.
ಹಾ
ಆಗೈತೆ ಹೊಡೆದು.
ನಮ್ ದುಡ್ಡು ನಮಗ್ ಕೊಡ್ಬೇಕ.
ಗೌಡ್ರ ನೀವು.
ಧರ್ಮಣ್ಣ, ಹುಡುಗರು ಬಹಳ ಮಾತಾಡಕತ್ತೇವ, ಸ್ವಲ್ಪ ತಿಳಿಸಿ ಹೇಳು. ನಾವೇನ ಧರ್ಮ ಕೊಟ್ಟಿವೇನ? ಧರ್ಮಣ್ಣ, ಅದಕ್ಕ ಬಸನಗೌಡ, ಶಂಕರಗೌಡ, ಸ್ವಲ್ಪ ತಡ್ಕೊಡ್ರು.
ತಡ್ಕಣಕ್ ಆಗಲ್ಲ ಹೋಗೋಣ, ತಡ್ಕಣಕ್ ಆಗಲ್ಲ.
ಅಲ್ಲ, ಕೊಟ್ಟ ಮೇಲೆ ಸ್ವಲ್ಪ ಕೊಟ್ಟಾಗಿಸ್ಕೋಬೇಕು, ಕಾಲಂಗೈತೆ, ಸ್ವಲ್ಪ ತಡ್ಕನ ಹೇಳ್ತೀನಿ. ಧರ್ಮಣ್ಣ, ನಿನ್ನ ಮನಿ ತಿರುಗಿ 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 ಆರು ಜೊತೆ ಚಪ್ಪಲಿ ಅರುವು ಈ ಹುಡುಗ್ರ ಕಾಲ ಸಾಕಾಗಿ ಹೋಗೈತೆ. ತಮ್ದೇವ್ರು ನೋಡಿದ್ರ ಮನೆ ಕಲೆ ಬಿದ್ದರ ನೀನು ರೊಕ್ಕ ಕೊಡುವಲ್ಲಿ ರಾಶಿ ನೋಡ್ರು ತೋರಿಸ್ತಿದ್ದಿ, ರಾಶಿ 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 ಮಾರ್ಲಿಲ್ಲ, ರೊಕ್ಕ ಸಿಗ್ಲಿಲ್ಲ. ನೋಡ್ ಧರ್ಮಣ್ಣ, ಹೆಂಗಾರ ಮಾಡಿ ರೊಕ್ಕ ಕೊಟ್ಟು ಇವ್ರು ಕರ್ಕೊಂಡು ಹೋಗ್ತೀನಿ, ಇಲ್ಲ ನನಗೆ ಬಿಡವಲ್ರಿ, ಇಲ್ಲೇ ಕೂರ ಅಂತಾರ. ಏನ್ ಮಾತಾಡ್ತಿದ್ದೆ?
ಹಿಂಗಾದ್ರ ರೈತನ ಗೋಳಿ ಹಂಗ ಅಂತ.
ತಡ್ರಿ ಗೌಡ್ರ, ಕೊಡ್ತೀವಿ, ಕೊಡತನ ಸ್ವಲ್ಪ ವೇಟ್ ಮಾಡ್ರಲ್ಲ. ನಾಳೆ ಇವತ್ತಿಲ್ಲ ನಾಳೆ ಕೊಡ್ತೀವಿ ನಾವು. ಕೊಡ್ಲಾರ್ದ ನಿಮ್ಗೆ ಸಾಲ ಮುಗ್ತೀವನ್ರಿ ನಾವು?
ಏ ತಮ್ಮ, ಕೊಡ್ತು ಕೊಡ್ತು ಕೊಡ್ತಂತ ಉಪವಾಸ ಮಕ್ಕಳ್ರಿ ನೀವು,
ಏ ಏ
ಕೊಡ್ತೀವಿ ನಾವು.
ಉಪವಾಸ ಮಕ್ಕಳ್ರಿ ನೀವು ಹೆಂಗಾರ ಎಲ್ಲ ಚೇಂಜ್
ತಡ್ಕೊ,
ಊರ್ ಬಿಟ್ಟು ಹೋಗಿವನ್ರಿ
ಮಾಡ್ತೀರಿ.
ಏ ಶಂಕರ ತಡ್ಕೋ
ನಾವು.
ಏ ಗೌಡ್ರ, ನಿಮ್ದು ಸಾಲದ ಕಿರಿಕಿರಿ ಜಾಸ್ತಿ ಆತು, ತಡ್ಕರಿ ನೀವು.
ತಮ್ಮ, ಅಲ್ಲಿ ಹೇಳ, ಅಲ್ಲಿ ಸ್ವಲ್ಪ ತಡ್ಕೊ. ಏಯ್ ತಡ್ಕ ತಡ್ಕೊಳ್ರಿ, ತಡ್ಕ ನೋಡಪ್ಪ ತಮ್ಮ, ಸ್ವಲ್ಪ ತಡ್ಕೊ.
ಹಾ ಯಾಕಂದ್ರೆ ನಿಮ್ಮ ಅಣ್ಣಾರ್ ಹೇಳಕತ್ತಿರಿಲ್ಲ, ಈಗ ಲೆಕ್ಕಪತ್ರ ಮಾಡ್ಸ ಮುಂದೆ ನಿಮ್ಮ ಅಣ್ಣಾರ್ ನಮ್ಮ ಲೆಕ್ಕಪತ್ರ ಮಾಡಿ ಕೊಟ್ರು.
ಯಾರಾದ್ರಿ ಯಾ
ನಾವ್ ಒಬ್ಬರು ಬಂದಾಗ ನೀವೇನ್ರಿ ಇದ್ರನ ಅಲ್ಲೊಬ್ಬತ ಇಲ್ಲೊಬ್ಬತ ಇದ್ರಿ. ಈಗ ಸಾಲ ಕೊಡಕ್ ಏನ್ ದಿಢೀರ್ ಒಂದಾಗಿ ಬಂದ್ಬಿಟ್ರಿ ನೀವು.
ತಮ್ಮ, ಸ್ವಲ್ಪ ತಡ್ಕ, ನಾನು ಅವ್ರಿಗೆ ಹೇಳ್ಬೇಕು.
ಹ
ಈಗ ನೀವು ಮಾತಾಡಿದಾಗ ನಾವು ಮಾತಾಡಿದ್ರ ಜಗಳ ಆತಾವ, ಜಗಳ ಆಗಬಾರ್ದು. ಧರ್ಮಣ್ಣ ಒಳ್ಳೆ ಮನುಷ್ಯ, ನಾನು ನಿಮ್ಮ ನೋಡಿ ಕೊಟ್ಟಿಲ್ಲ.
ನಮ್ಮಪ್ಪ ಒಳ್ಳೆ ಅಲ್ರಿ,
ಧರ್ಮಣ್ಣವ ಒಳ್ಳೆ ತದೇನ, ಆತರ ಕೂಡ ಮಾತಾಡ್ತೀನಿ. ಶಂಕರಮ್ಮ ಸುಮ್ಮನೆ ಬಸವಡ ಸ್ವಲ್ಪ ಆಗ್ಲಿ.
ಸುಶಾಂತ, ನಾವು ಮಾತಾಡ್ತೀವಿ.
ನಮ್ಮಪ್ಪ ಒಳ್ಳೆ ಅಲ್ಲ ಗೌಡ್ರೆ,
ಧರ್ಮಣ್ಣ ಧರ್ಮಣ್ಣ ಇಲ್ಲ
ಆಯ್ತು ಆಯ್ತು, ಹೇಳ್ರಿ
ನಮ್ಮಪ್ಪ ಒಳ್ಳೆ ಮನುಷ್ಯ ಅಂತಂದ
ಹೆಂಗಾನ ಮಾಡಿ
ಹೇಳ್ರಿ ಗೌಡ್ರಿ.
ಇಲ್ಲಿ ಮಠ ನಿಂತ್ಕಂದಿರಿ ನೀವು.
ಇನ್ನು ಸ್ವಲ್ಪ ದಿವ್ಸಾಗ ರೇಟ್ ಬರ್ತದ, ಹೆಂಗಾನ ಮಾಡಿ ಇದ್ರ ನಮ್ಮದು ತುಪ್ಪ ಮಾಡು. ಬೇಕಾದ್ರೆ ಮತ್ತೆ ನಿನಗೆ ಹೊಸ ಸಾಲ ಮಾಡ್ತೋ, ನಾನು ನೀನು ಒಳ್ಳೆ ಮನುಷ್ಯ ಇಟ್ಟಿದ್ದಿ. ಹಾ
ನಾನು ಯಾರು ಸಾಲ ತಗೊಂಡ್ರು ಬಡ್ಡಿ ಸಮೇತ ಕೊಡಾಕತ್ತೀನಿ ಗೌಡ್ರೆ, ನಿಮ್ದು ಮಾತ್ರ ಮುಣಗ್ಸಂಗಿಲ್ಲ.
ಏ ಕೊಟ್ಟಿದ್ದೆಪ್ಪ, ಹಾ ಕೊಟ್ಟಿದ್ದೆಪ್ಪ ಕೊಟ್ಟಿದ್ದೆ.
ನಮ್ಮ ಹುಡ್ರು ರಾತ್ರಿ ಕೆಲಸ ಮಾಡಕತ್ತಾರ ಗೌಡ್ರೆ.
ಹಾ
ಆಯ್ತು ಗೌಡ್ರೆ, ನೀವು ಒಂದ್ ಸ್ವಲ್ಪ ಸಮಾಧಾನ ಅಂತ ಕೇಳಿದ್ರೆ ನಮ್ಮ ಹುಡ್ರು ಸಮಾಧಾನ ಇರ್ತಾರೆ.
ನಾ
ಗೌಡ್ರೆ, ನೀವು ಸಾಲ ಕೊಡುವಾಗ ಎಷ್ಟು ಮೆತ್ತಗ್ ಮಾತಾಡಿರ್ತೀರಿ ನೋಡು, ತಗೋಣ ಮುಂದೆ ಮೆತ್ತಗ್ ಮಾಡಿಸ್ಕೋಬೇಕು. ಏ ಅಂದ್ರ ಯಾಕಂದ್ರ ಈಗ
ಅಲ್ಲೋ, ನಾನು ಹಂಗದೀನೋ, ನಾನು ಹಂಗದೀನಿ. ಆದ್ರ ಒಮ್ಮೆ ಏನಾತ್ ಗೊತ್ತದ, ಬಹಳ ದಿನ ಸಿರಿಸಿಗಳೇ ನಮೋ ನಮೋನಿ ಸಿಟ್ಟು ಬರ್ತದಪ್ಪ.
ನೀವು ಮನೆ ಬಂದಾಗ
ಸಿಟ್ಟು ಬಂದಾಗ ಮಾತಾಡ್ಲಾರ್ದ ಹೆಂಗ ಮಾತಾಡ, ರೊಕ್ಕ ಬರ್ತದಲ್ಲ ತಮ್ಮ, ನೀವು ತಿಳಿಯಂಗಿಲ್ಲ.
ಈಗ ನೀವು ನೀವು ಮನೆ ಗೌಡ್ರೆ ಇರ್ತಾಡ್ರಿ ಗೌಡ್ರೆ, ನಿಮ್ ತಮ್ಮನವರು ನೀವು ಮನಿಗ್ ಬಂದಾಗ ನಾನು ಕುಂತ್ಕೊಂಡಿದ್ದೆ, ಉಣ್ಣಕತ್ತಿದ್ದೆ, ನಾ ಸುಮ್ನೆ ಉಣ್ಣದ್ ಬಿಟ್ಟು ಬರ್ಬಾರ್ದು ಸುಮ್ನೆ ಅದೇ.
ಕೊಟ್ಟವನಿಗೆ ತ್ರಾಸ ಆಗ್ತದೋ, ಇಸ್ಕೊಂಡವನಿಗೆ ಏನಾಗಲ್ಲ.
ಹಾ ನೀವು ಗರ್ಜನೆ ಮಾಡಿ ಹೋಗಿದಾಗ ಗೊತ್ತೈತಿ ನಮಗ.
ನೀ ನೀ ಚಲೋನೇ ಮಾಡಿದಿ.
ಉಣ್ದೇಪ್ಪ, ನೀನು ಉಣ್ತಿದ್ದೆ ರೊಕ್ಕ ಕೊಟ್ಟ ನಾವು ಉಪವಾಸ ಇರ್ತೀವಲ್ಲ.
ಏ ಅಲ್ಲ ಇಲ್ಲ ಏಯ್ ಸುಮ್ಮನೆ ಕೂದ್ಲಿ, ರೊಕ್ಕ ರಾಶಿ ಐತಿ, ರೊಕ್ಕ ಬರೋ ಹೊತ್ನ್ಯಾಗ ನೀನವ್ರು ಮಾತಾಡ್ತಾರೆ ಸುಮ್ಮನೆ. ನೋಡ, ನಾವೇನು ಬರ್ತೀವಿ, ಹೆಂಗನ ಮಾಡಿ ರಾಶಿ ಮಾಡಿ ಹುಡುಗರು ಕೂಡ ಇದಾಗಲ್ಲ, ಅವ್ರಿಗೆ ಇವ್ರಿಗೆ ಗೊತ್ತಾಗಲ್ಲ, ಮತ್ತೆ ಏನಾರ.
ಆಯ್ತು ಗೌಡ್ರ, ಆಯ್ತು ಆಯ್ತು ಆಯ್ತು
ಹಾ ಬರ್ತೀವಿ. ಏ ತಮ್ಮ ಏನಿಲ್ಲ, ಧರ್ಮಣ್ಣ ಜನ ಮಾಡ್ತಾರ, ರಾಶಿ ಮಾಡಿದ ಮೇಲೆ ಕೊಡ್ರಿ, ಯಜಮಾನ ಬಂದು ಕೊಡ್ತಾನೆ.
ಆಯ್ತು.
ಮತ್ ಇಷ್ಟು ಬಂದ್ ಹೇಳಿ ಹೋಗ್ಬೇಕ್ರಿ.
ಹಾ ನಡಿ ನಡಿ ಶೇಖರಪ್ಪ, ಬಸವಣ್ಣ ನಡಿ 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 ಬಸವಣ್ಣ ಬಾ ಇಲ್ಲಿ.
ಅವತ್ ನೋಡಿ ಅಣ್ಣ, ನಾವು ರೊಕ್ಕ ನಡಿ.
ಧರ್ಮಣ್ಣ ಒಳ್ಳೆ ಮನುಷ್ಯ, ಅವನಿಗೆ ಭಾಳ ಪೆಟ್ಟು ಬಿದ್ದವ, ಅದಕ್ಕ ಸಾಲ ಕೊಡಕ್ ಆಗೋಲ್ದು. ಈಗ ಅವನ್ ಏನ್ ಮಾಡ್ಯಾನ, ಮೊನ್ನೆ ಬಂದು ಹೇಳ್ಯಾನ, ಹೆಂಗನ ಮಾಡಿ ತೊಗರಿ ಮಾಡಿ ಮೊದಲು ನಿಮ್ಮ ಸಾಲ ಮುಟ್ಸಂತೇನ. ನೀವು ಇಲ್ಲಿ ನೋಡು, ನಾವು ಅವಸರ ಮಾಡಿದ್ರ ಕೊಟ್ಟು ಸಾಲ ಒಳಗೆ ಬರಗಲ್ಲ, ನಿಮ್ಗೆ ಗೊತ್ತಿಲ್ಲ.
ಹಿಂಗಾಗತ್ತ ನೋಡೋಣ.
ಆ ಹುಡುಗರು ಭಾಳ ಬೇರಿಕೆದಾವ, ಈಗ ಕೊಟ್ಟವನ್ ಕೊರಭದ್ರ ತಿಂದ ನೂರ್ಭದ್ರ ಹಂಗದೇನ. ಅದಕ್ಕಾಗಿ ಸಲೀಸಾಗಿ ಶಾಂತ ರೀತಿಯಾಗಿ ಇರ್ಸಳಮು. ನೀವಿಬ್ರ ಹೋಗಿ ರೊಕ್ಕ ಸಂಬರಂತ್ರಿ, ನಿಮ್ಮಿಬ್ರು ಬರ್ಕಳ್ಸಪ್ಪ ಕೊಡ್ತಂತೇನ. ಅವ್ರ ಅವ್ರಿಗೆ ಕೇಳಬಾಡ್ರಿ, ಧರ್ಮನ್ ಕೇಳ್ರಿ ಕೊಡ್ತಾನ. ಏನೋ ಎರಡ್ ಮೂರ್ ದಿನದಾಗ ರೆಡಿ ಮಾಡಿ ಕೊಡ್ತಾನ, ನೀವು ಸೋಂಬರ್ರಿ. ಏನ್ ತಿರ್ತಿ ಬಾಬಾಡ್ರಿ, ಬರ್ರಿ ಹೋಗೋಣ. ಏನ ಅವನು ಹಾ ಬರ್ರಿ. ಹಾ ಆತ್.
ಆಯ್ತು ತಮ್ಮ, ಎಷ್ಟು ಸ್ಪೀಡಾಗಿ ಬರ್ತೀವೋ ತಮ್ಮ ನೀನು? ಎಲ್ಲಿ ಹೊಂಟಿ ನೀನು? ಹೆಲ್ಮೆಟ್ ಎಲ್ಲೈತೆ? ಅಯ್ಯ, ಹೆಲ್ಮೆಟ್ ಆಗಿಲ್ಲ ಅಂದ್ರೆ ಏನ್ ಗೊತ್ತಾ? ಹೆಲ್ಮೆಟ್ ಹಾಕಿಲ್ಲ ಅಂದ್ರ ನಿನ್ ತಲೆ ಒಡೆದು ಅನಾಹುತ ಆಗುತ್ತ ತಮ್ಮ. ನಿನ್ ನಂಬಿಕೊಂಡಿರ್ತಾರ ಮನ್ಯಾಗ ಕುಟುಂಬ, ಹೆಂಡತಿ, ಮಕ್ಕಳು. ಪ್ರಶಾಂತ, ಏನ್ರಿ ಹುಡ್ರು ಹಿಂಗ ಆಗ್ಬಿಟ್ರ ಈ ನಡುವೆ?
ಏನ್ ನೋಡ್ರಿ, ನೀವ್ ಹೇಳ್ದಂಗಲ್ಲ ತಲೆ ತಗ್ಸಿಬಿಟ್ಟ ನೋಡ್ರಿ ಅಲ್ಲಿ.
ಏ ಅಲ್ರಿ, ಪದ್ಧತಿ ಅಲ್ಲ.
ಹಾ ಅಲ್ಲಿ ಇದ್ ಮಾ ತಮ್ಮ, ಈಗ ಅಪ್ಪಾಜಿ ಏನ್ ಹೇಳಕತ್ತೇನ, ಹೆಲ್ಮೆಟ್ ನೀನ್ ಹಾಕ್ಯಂದ್ಯಪ್ಪ ಅಂತಂದ್ರ ಮುಂದೆ ನಿನ್ ಜೀವ ರಕ್ಷಣೆ ಮಾಡ್ತಾ. ಹೆಲ್ಮೆಟ್ ಇಲ್ಲಾರ್ದ ಹಂಗ ಓಡಾಡಬೇಡ. ಹಾ
ದಯವಿಟ್ಟು ಗಾಡಿ ಫಾಸ್ಟ್ ಓಡಿಸ್ಬಾರ್ರಿ, ಸ್ಪೀಡ್ ಓಡಿಸ್ಬಾರ್ರಿ.
ಹ್ಮ್
ಐವತ್ತರ ಮ್ಯಾಗ ಓಡಿಸ್ಬಾರ್ದಂತ ಲಿಮಿಟ್ ಕೊಟ್ರಿ.
ಕೊಡಂತ ಲಿಮಿಟ್ ಕೊಟ್ಟಿರ್ತಾರ, ಅದನ್ನೇ ಫಾಲೋ ಮಾಡ್ರಿ, ಫಾಸ್ಟ್ ಆಗಿ ಓಡ್ಬ್ಯಾಡ್ರಿ. ಏನ್ರಿ
ಉಮೇಶ, ನೀನು ತಿಳ್ಕೊಳಪ್ಪ.
ಫಸ್ಟ್ಗೆ ಹೆಲ್ಮೆಟ್ ಹಾಕ್ಯಂದ್ ಅಡ್ಡಾಡ್ರಿ. ಏನು ಅದು ನಿಮ್ಗೆ ಯಾವತ್ತಿಗೆ ಕಾಪಾಡುತ್ತದು.
ಹೌದು,
ಏನ್ರಿ ನೀನಪ್ಪ, ನಿನಗ ಇವತ್ನಾರ ರಾತ್ರಿ ರಾತ್ರಿ ನಾಟಕ ಹೋಗ್ಯಲ್ಲ, ಸೈಕಲ್ ತಗೊಂಡು ಸೈಕಲ್ ಸೈಕಲ್ ತಗೊಂಡ್ ಹೋಗ್ರಿ, ಒಂದ್ ಹೆಲ್ಮೆಟ್ ಹಾಕೊಂಡ್ ಹೋಗ್ ನೀನು.
ಇವ್ರ ಸ್ನೇಹಿತರೆ ಎಲ್ಲ,
ಹಾ
ಹೋಗ್ಬೇಡಣ್ಣ ಸೈಕಲ್.
ಇವ್ರ ಸ್ನೇಹಿತರ ಇವರು. ಪ್ರಶಾಂತ, ಉಮೇಶ್ ಇನ್ನೂ ಬರ್ಲಿಲ್ಲ.
ಬಂದ ಬಂದ್ ನೋಡ ಬಂದ.
ತಗೋಪ್ಪ ಅಮೌಂಟು.
ತಮ್ಮ ಕೊಟ್ಬಿಡಮ್ಮ ಗೌಡ್ರಿ. ಹಾ ಗೌಡ್ರದ್ದು ಅದು ತಮ್ಮಂದು ಗೌಡ್ರದ್ದು.
ಗೌಡ್ರದ ಇದು
ಮತ್ತೆ ಆತ ತಿಪ್ಲ ಮಾಡ್ಕೊಂಬಂದು ತಮ್ಮಂದ ಒಡವೆ ಇದ್ವಲ್ಲ, ಅದಾದ ಎಲ್ಲ ಸೇರಿಸಿ ಹೇಳಿದ್ದೆ.
ಬಂಗಾರ ಆಭರಣ ಎಲ್ಲ ಇಟ್ಟು ತಂದ್ರಿ ಹಂಗಾರ?
ಇಟ್ಟು ತಮ್ಮಂದ. ಹಾ ಇಟ್ಟು ತಮ್ಮಂದ
ನಾನು ಇದ್ದಕ್ಕಿದ್ದಂಗೆ ಇದೇನು ರೊಕ್ಕ ಹೆಂಗ್ ಬಂದ್ಬಿಡ್ತಂತ ನಾನು ಕೇಳಿದೆ.
ಇಲ್ಲ. ಮತ್ತೆ ಅಲ್ಲಿ ಒತ್ಕೊಂಬಿದ್ದ ನೋಡಲ್ಲಿ, ಸೈಕಲ್ ತಗೊಂಡೋಗಿದ್ನ, ಒತ್ಕೊಂಬಿದ್ದು.
ಅಯ್ಯೋ ಉಮೇಶ,
ಹಾ ಅಲ್ಲಿ ಹೊಟ್ಟೆ ಇದು ಮಾಡ್ಕೊಂತ ಬಂದಾನ. ಫೋನ್ ಹಚ್ಚಿದ್ದ, ತಂಬರಕತ್ತೀನಿ ನಾನು ಅಂತಂದು. ಆಯ್ತು ಹಾಂ ತಾವು ಕೊಟ್ಟು ಬಿಡಂಬ್ರಿ ಗೌಡ್ರು.
ಆಯ್ತು ಸರಿಯಪ್ಪ, ನಿಮ್ ಕೈಗಿರ್ಲಿ.
ಹಾಂ ಫೋನ್ ಹಚ್ಚ ನೋಡಪ್ಪ ಗೌಡ್ರಿ.
ಆ ಗೌಡ್ರು ಬಂದಾಗ ಹಚ್ಚಿ ಅವ್ರದ್ದು ಏನೈತಿ ಚುಕ್ತ ಮಾಡ್ಬಿಡ್ರಪ್ಪ.
ಹಾಂ ಹ್ಞೂ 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 ಸರಿ ತಿಮ್ಮನಗೌಡ್ರೆ,
ಆ ಯಾರ?
ಹಾ ನಾನ್ರಿ ಇವ್ರು ಧರ್ಮಣ್ಣವ್ರ ಮಗ ರೀ, ಪ್ರಶಾಂತ್ ಮಾತಾಡೋದ್ರಿ.
ಏನೋ ಪ್ರಶಾಂತ ಫೋನ್ ಹಚ್ಚಿದ್ದೆ ಹೇಳು.
ಅದು ರೊಕ್ಕ ರೆಡಿ ಆಗ್ಯಾವ ಗೌಡ್ರೆ, ಮತ್ತೆ ಬರ್ರಿ, ಮತ್ತೆ ನೀವರ್ ಬರ್ರಿ, ಮತ್ತೆ ಸಣ್ಣ ಗೌಡ್ರನಾರ ಕಳ್ಸ್ರಿ.
ಅಯ್ಯೋ ಕೊಡ್ತಿದ್ರಲ್ಲೋ, ಆಯ್ತು ಬರ್ತೀನಿ. ಆ ನಮ್ಮ ಹುಡುಗರು ಬರ್ತಾವ, ಕಳಿಸ್ತೀನಿ, ಇಲ್ಲ ನಾನಾನ ಬರ್ತೀನಿ ತಗೋ. ಆಯ್ತು.
ನಿಮ್ಮ ಹುಡುಗರನ್ನ ಕಳಿಸ್ತೀರ ಗೌಡ್ರ?
ಹಾಂ ಕಳಿಸ್ತೀನಿ, ಇಲ್ಲ ನಾವನ ಬರ್ತೀವಿ.
ಹಾಂ ಬರ್ರಿ ಅವ್ರ, ಓಯಂತ್ರಿ ಬರ್ರಿ ಅವ್ರ.
ರೊಕ್ಕ ರೆಡಿ ಆಗ್ಯಾವಲ್ಲ?
ರೆಡಿ ಆಗ್ಯಾವ ಬರ್ರಿ ಗೌಡ್ರ, ಮತ್ತೆ ನಿಮ್ಮ ಕಾಟಕ್ಕೆ ನಾವ್ ಹೆಂಗೆ ತಡೆದೆವು?
ಏ ಇಲ್ಲ ನಮ್ಮ ಧರ್ಮ, ನಿಮ್ಮ ಅಣ್ಣ ನಿಮ್ಮಪ್ಪ ಭಾಳ ಒಳ್ಳೆ ಮನುಷ್ಯ, ಅದ್ರ ಬಗ್ಗೆ ಹೇಳಿದ್ರೆ ನಮ್ಮ ಹುಡುಗರು ಭಾಳ ಅವಸರ ಮನುಷ್ಯರು. ಏನು ತಿಳ್ಕೊಬೇಡ, ಬಂದ್ವಿ ಬಂದ್ವಿ ತಗೋ. ಹಾಂ ಹಾಂ ಬರ್ತೀವಿ ಬರ್ತೀವಿ.
ಹಾಂ ಬರ್ರಿ ಗೌಡ್ರ, ಬರ್ರಿ ಗೌಡ್ರ. ಹ್ಞೂ ಸರಿ ರೀ.
ಹ್ಞೂ ಏನಪ್ಪ ಧರ್ಮಣ್ಣ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಬರ್ರಿ ಗೌಡ್ರ, ಬರ್ರಿ, ನಮಸ್ಕಾರ ಬರ್ರಿ ಗೌಡ್ರ. ತೋರಿ ನಿಮ್ಮದು ಅಸಲು ಬಡ್ಡಿ ಎಲ್ಲ ಐತ್ರಿ ಗೌಡ್ರ.
ಕೊಟ್ಟು ಬಿಡ್ರಿ
ಇನ್ನು ಮ್ಯಾಕ ನಮ್ಮ ತಂದೆರಿಗೆ ಏನು ಕೇಳಕ್ ಹೋಗ್ಬೇಡ್ರಿ, ಕಾಟ ಕೊಡಕ್ ಹೋಗ್ಬೇಡ್ರಿ, ಎಲ್ಲ ತಮ್ಮಂದಿವಿ
ಧರ್ಮಣ್ಣ. ನೀನು ಒಳ್ಳೆ ಮನುಷ್ಯ, ನನಗೆ ಗೊತ್ತೈತೆ ನೀನ್ ಎಂಥ ಗುಣ ಅಂತ. ಆದ್ರ ಈಗ ನಮ್ಮ ತಮ್ಮಗಳದೇವಲ್ಲ, ಬಲು ಅವಸರ ಮಂದಿ.
ಗೌಡ್ರೆ. ನೀವು ಎಂತ ಗೌಡ್ರ ಅಂತ ನಮಗ್ ಗೊತ್ತೈತ್ರಿ. ಹಾ ಏನ್ರಿ ನೀವು ಎಂತ ಒಳ್ಳೆ ಮನುಷ್ಯರ ಅಂದ್ರೆ ನಮಗ್ ಗೊತ್ತೈತ್ರಿ.
ಇದು ಇದು ಮಾತು ಇದು ಮಾತ್ರ. ಹ್ಮ್
ಏನ್ರಿ ಏನಂದ್ರ ಸ್ವಲ್ಪ ಕೊಡ ಮುಂದೆ ಅಸ್ತವ್ಯಸ್ತ ಆಗ್ತಿರ್ತ್ರಿ. ಅದ ಅಪರ್ನು ಹೇಳಿದ್ರ ಅವ್ರು ಕೂಡ ಮತ್ತೆ, ಯಾಕಂದ್ರ ನಮ್ಮನ್ನ ಇಷ್ಟ ಹತ್ರ ಬೆಳೆಸಾರ ಅಂದ್ರ ಅವ್ರ ಶ್ರಮ ಅವ್ರ ಕಷ್ಟ ಹೆಂಗೈತೆ ಅನ್ನೋದ್ರಿ ಬೇರೆ ಕೆಲಸ ಗೊತ್ತಿಲ್ಲ ಗೌಡ್ರೆ ನಮಗ. ನಮ್ ತಂದೆರಿಗೆ ಆತ ಇನ್ನ ನಮ್ ತಮ್ಮ ಹೊರಗಡೆ ಎಲ್ಲಾ ಕೆಲಸ ಮಾಡ್ಯಾನ, ಆದ್ರ ನಮ್ ಇಬ್ರಿಗೆ ಮಾತ್ರ ಈ ಭೂಮಿ ತಾಯಿ ಬಿಟ್ರ ಹೊರಗಡೆ ಕೆಲಸ ನಮಗ್ ಗೊತ್ತಿಲ್ಲ.
ರೈತನ ಮಗ, ರೈತನ ಮಗ ಅವ.
ಹಾ ರೈತ
ಧರ್ಮಣ್ಣ ಅಂದ್ರೆ ರೈತನ ಮಗ ಧರ್ಮಣ್ಣ. ಇನ್ನೊಮ್ಮೆ ಯಾವನಾರ ಬೇಕಾದ್ರ ಅಂತ ಹೋಗ್ಬೇಡ ಬಾ.
ಯಜಮಾನ್ರ ಏನ್ ತಪ್ಪು ತಿಳ್ಕೊಬೇಡ್ರಿ, ನಾವ್ ರೊಕ್ಕಕ್ ಬೈದಿರ್ತೀವಿ, ನಾವ್ ನಿಮಗ್ ಬೈದ್ರಾಗಿಲ್ಲ, ನಾವ್ ರೊಕ್ಕಕ್ ಬೈತೀವಿ, ರೊಕ್ಕ ಸಲ ಬೈತೀವಿ,
ಏ ಇಲ್ರಿ, ತಪ್ಪು.
ಹುಡುಗರು ಅಂತಿರ್ತಾವ, ಅದೇನ್ ಮತ್ತೆ ಸದ್ದ
ರೊಕ್ಕ ಏನ್ ತಿಳ್ಕೊಬೇಡ್ರಿ ದಯವಿಟ್ಟು.
ಯಜಮಾನ್ರೆ, ನಾವು
ಏನ್ ಹಚ್ಕೋಬ್ಯಾಡ್ರಿ, ನಾವ್ ಬರ್ತೀವಿ.
ಇಲ್ಲ ಗೌಡ್ರೆ, ಗೌಡ್ರೆ ಯಾಕಂದ್ರ ನಾವು ರೈತನ ಮಕ್ಕಳು, ರೈತನ ಮಕ್ಕಳು ನಾವು.
ಸಣ್ಣವ್ರೆ, ಆದ್ರೂ ಸಿಟ್ಟಿಗೆ ಹಂಗಂತೀವಿ ಏನ್ ಅನ್ಕೋಬೇಡ್ರಿ.
ನಿಮ್ಗೆ ಕೊಟ್ರೆ ಎಲ್ಲಿ ಗೊತ್ತು, ಭೂಮಿ ತಾಯಿ ಕೊಟ್ಟ ನೀವು ನಾವು ಕೊಟ್ಟೆ ಕೊಡ್ತಾರೆ ಗ್ಯಾರಂಟಿ ಐತೆ ಅದ
ಯಾಕಂದ್ರ ಮತ್ತೆ ಅದನ್ನ ತಿಳ್ಕೊಳಗಲ್ಲಲ್ರಿ ಗೌಡ್ರೆ ನೀವು ಈಗ.
ಅಂತೀವೋ ಹಂಗೇನ.
ಹಾ ನಮ್ಮ ಶಂಕರ್ ಗೌಡ್ರು ಈ ಗೌಡ್ರು ತಿಳ್ಕೊಳವಲ್ರಲ್ರಿ.
ಬರ್ತೀವಿ ಧರ್ಮಣ್ಣರೇ, ಬರ್ತೀವಿ.
ನೋಡ್ರಿ
ಇಲ್ಲ ಧರ್ಮಣ್ಣ, ಏನಂದಿದ್ರ
ಹಾ
ತಾಳಿದವನೇ ಗೌಡ್ರೆ,
ಬಾ ನನ್ನ ಹತ್ರ, ನಾನ್ ಯಾವಾಗ್ಲೂ ಇಲ್ಲ ಅನ್ನಂಗಿಲ್ಲ. ನಿನ್ನ ಬಗ್ಗೆ ನಮಗ ಅಭಿಮಾನ ಐತೆ, ಹುಡುಗರು ನೀನ್ ಹಚ್ಕೆ ಬೇಡ, ಇವ್ ಬಂದವು. ಆ ಬರ್ಲೆ
ತಾಳಿ ತಾಳಿದವನೇ ಬಾಳ್ಯಾನು.
ಗೌಡ್ರೆ ಗೌಡ್ರೆ ನಾಳೆ ನಮ್ಮ ತಮ್ಮನ ಮದಿಗೆ ಒಂದ್ ಹತ್ತು ಕೋಟಿ ಕೊಡ್ರಿ.
ಅಲ್ಲೋ, ಯಾವಾಗ ಬ್ಯಾಡ ಅಂತೀನೋ ನಿನ್ ತಮ್ಮನ ಮದುವೆ ಮಾಡು, ನಾವಾಲಿದ್ದು ಮಾಡ್ತೀವಿ. ಬರ್ಲಿಲ್ಲ ಏಯ್ ಜಾಪಾನೋ ಇವು ಬರ್ತೀವಿ ನಾವ್.
ಹೋಯ್ ಬರ್ರಿ, ಹೋಯ್ ಬರ್ರಿ.